ನಿಮ್ಮ WhatsApp ಕೂಡ ಹ್ಯಾಕ್ ಆಗಿದ್ಯಾ ಅಥವಾ ಆಗಿಲ್ವಾ ಅಂತ ತಿಳ್ಕೊಳ್ಳೋದು ಹೇಗೆ? ಒಂದು ವೇಳೆ ಹ್ಯಾಕ್ ಆಗಿದ್ರೆ ಏನ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.
ಫಸ್ಟಿಗೆ ನಿಮ್ಮ WhatsApp ಅನ್ನು ಓಪನ್ ಮಾಡಿ. ಟಾಪಲ್ಲಿ ಮೂರು ಡಾಟ್ಸ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಸುಮಾರು ಆಪ್ಷನ್ ಬರುತ್ತೆ. ಅದರಲ್ಲಿ ಸೆಟ್ಟಿಂಗ್ ಆಪ್ಷನ್ನ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಚಾಟ್ ಆಪ್ಷನ್, ಇದರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಚಾಟ್ ಬ್ಯಾಕಪ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಇಮೇಲ್ I D ಇರಬೇಕು. ನಿಮ್ಮ ಇಮೇಲ್ I D ಬಿಟ್ಟು ಬೇರೆ ಇಮೇಲ್ I D ಇದ್ರೂ ಕೂಡ ನಿಮ್ಮ WhatsApp ಹ್ಯಾಕ್ ಆಗಿದೆ ಅಂತ ಅರ್ಥ. ಒಂದು ವೇಳೆ ನಿಮ್ಮ ಇಮೇಲ್ I D ಕೊಟ್ಟಿಲ್ಲ ಅಂದ್ರೆ ಈಗಲೇ ಕೊಟ್ಟು ಬಿಡಿ. ಹಾಗೆ ಇನ್ನೊಂದು ಆಪ್ಷನ್ ಇದೆ. ಅದು ಹೇಗೆ ಅಂದ್ರೆ, ನಾರ್ಮಲ್ ಆಗಿ WhatsApp ಓಪನ್ ಮಾಡಿ. ಮೇಲೆ ಮೂರು ಡಾಟ್ಸ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಲಿಂಕ್ ಡಿವೈಸ್ ಅಂತ ಆಪ್ಷನ್ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಬಹುದು. ಇಲ್ಲಿ ಕೆಳಗಡೆ ನಿಮ್ಮ WhatsApp ಹ್ಯಾಕ್ ಆಗಿದ್ರೆ ಇಲ್ಲಿ ಡಿವೈಸ್ ನೇಮ್ ಕಾಣಿಸುತ್ತೆ. ಒಂದು ವೇಳೆ ಇಲ್ಲಿ ಬೇರೆ ಡಿವೈಸ್ ಕಾಣಿಸಿದ್ರೆ ಇದು ಇಮಿಡಿಯೇಟ್ಲಿ ಲಾಗೌಟ್ ಅಂತ ಆಪ್ಷನ್ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಆಯಿತು. ಲಿಂಕ್ ಡಿವೈಸ್ ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ಯೂಸ್ ಮೊಬೈಲ್ ಡಾಟಾ ಅಂತ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಮಿಡಲ್ ಸ್ಕ್ಯಾನರ್ ತೋರಿಸಿದ್ರೆ ನಿಮ್ಮ WhatsApp ಸೆಕ್ಯೂರ್ಡ್ ಆಗಿದೆ ಅಂತ ಅರ್ಥ. ಮತ್ತೆ ನಿಮ್ಮ WhatsApp ಸೆಕ್ಯೂರ್ಡ್ ಮಾಡಲು ಒಂದು ಸೆಟ್ಟಿಂಗ್ ಇದೆ. ಅದು ಏನಂದ್ರೆ, ಫಸ್ಟ್ ನಿಮ್ಮ WhatsApp ಅನ್ನು ಓಪನ್ ಮಾಡಿ. ಮೇಲೆ ಮೂರು ಡಾಟ್ಸ್ ಕಾಣಿಸುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಸೆಟ್ಟಿಂಗ್ ಅಂತ ಕಾಣಿಸುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಕೌಂಟ್ಸ್ ಅಂತ ಕಾಣಿಸುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಟೂ ಸ್ಟೆಪ್ ವೆರಿಫಿಕೇಶನ್ ಅಂತ ಕಾಣಿಸುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಪಿನ್ ಹಾಕಿ ಸೆಟ್ ಮಾಡ್ಲಿಕ್ಕುಂಟು. ನಾನು ಆಲ್ರೆಡಿ ಪಿನ್ ಹಾಕಿದ್ದೇನೆ. ಹಾಗೂ ಇಲ್ಲಿ ಇಮೇಲ್ I D ಕೂಡ ಹಾಕ್ಲಿಕ್ಕುಂಟು. ಇದು ಇಮೇಲ್ I D ಯಾಕೆ ಹಾಕುವುದಂದ್ರೆ, ಒಂದು ವೇಳೆ ನಿಮಗೆ ಪಿನ್ ಕೂಡ ಮರ್ತು ಹೋದ್ರೆ ಈ ಇಮೇಲ್ I ಡಿಯಿಂದ ರಿಕವರಿ ಮಾಡ್ಬೋದು. ಇಷ್ಟು ಮಾಡಿ, ನಿಮ್ಮ WhatsApp ಸೇಫ್ ಆಗಿ ಇರುತ್ತೆ.
ಒಂದು ವೇಳೆ ನಿಮ್ಮ WhatsApp ಹ್ಯಾಕ್ ಆಯಿತು ಅಂತ ಅಂದ್ಕೊಳ್ಳಿ, ಆಗ ಪ್ಯಾನಿಕ್ ಆಗಬೇಡಿ. ನಿಮ್ಮ WhatsApp ಮೊದಲು ಅನ್ಇನ್ಸ್ಟಾಲ್ ಮಾಡಿ ಮತ್ತೆ ರೀಇನ್ಸ್ಟಾಲ್ ಮಾಡಿ. ಇದನ್ನು ನೀವು ಇಮಿಡಿಯೇಟ್ಲಿ ಮಾಡಬೇಕಾಗ್ತದೆ. ಕೆಲವೊಮ್ಮೆ ನಿಮ್ಮದೇ ಪರಿಚಯದವರು ನಿಮಗೆ WhatsApp ಲಿಂಕ್ ಕಳಿಸ್ತಾರೆ. ಟೈಟಲ್ ಇಲ್ಲದ ಯಾವುದೇ ಲಿಂಕನ್ನು ನೀವು ಓಪನ್ ಮಾಡಲೇಬೇಡಿ. ಒಂದು ವೇಳೆ ನಿಮ್ಮದೇ ಮನೆಯವರು ನಿಮಗೆ WhatsApp ಒಂದು ಕೋಡ್ ಕಳಿಸಿದ್ದೇನೆ, ಅದನ್ನು ಕಳಿಸಿ ಅಂತ ಮೆಸೇಜ್ ಮಾಡಿದ್ರೂ ಕೂಡ ಒಂದು ಫೋನ್ ಮಾಡಿ ವೆರಿಫೈ ಮಾಡಿ. ಒಂದು ವೇಳೆ ಬೈ ಮಿಸ್ಟೇಕ್ಲಿ ನೀವು ಕೋಡ್ ಕಳಿಸಿಯೇ ಆಯಿತು, ಆಗ immediately delete to every one ಮಾಡಿ. ಮತ್ತು WhatsApp immediately uninstall ಮಾಡಿ ರೀಇನ್ಸ್ಟಾಲ್ ಮಾಡಿಬಿಡಿ. ಈ ರೀತಿ ಮಾಡಿ, ನಿಮ್ಮ WhatsApp ಏನೂ ಆಗಲ್ಲ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಫ್ರೆಂಡ್ಸ್ ಜೊತೆ, ಕುಟುಂಬದವರ ಜೊತೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಹೊಸ ವಿಚಾರದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ಶುಭವಾಗಲಿ.